ಆಸ್ಪತ್ರೆಯಿಂದ ಬಂದ ಸುದ್ದಿ, ಇದೀಗ ರೇವಣ್ಣ ಅವರಿಗೆ ಐದು ತಿಂಗಳ ರೆಸ್ಟ್ ಕೂಡ ಕೊಡಲಾಗಿದೆ. ಯಾಕೆಂದರೆ ಬೆನ್ನು ಮೂಳೆ ಮುರಿದು ಹೋಗಿದೆ ವೀಕ್ಷಕರೇ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿ ನೋಡ್ಕೊಂಡ್ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ರಾಜಕೀಯದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿಕೊಂಡಿದ್ದಂತಹ ಎಚ್ ಡಿ ಕುಮಾರಸ್ವಾಮಿ ಹಾಗೂ ರೇವಣ್ಣ ಅವರ ಕುಟುಂಬ. ಆದರೆ ಇವತ್ತು ರೇವಣ್ಣ ಕುಟುಂಬಕ್ಕೆ ದೊಡ್ಡ ಆಘಾತ ಆಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಯಾಕೆಂದರೆ ರೇವಣ್ಣ ಕುಟುಂಬದ ಎಲ್ಲ ರೀತಿಯ ಎಲ್ಲ ಮಕ್ಕಳು, ಸ ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಹಾಗೆ ಸೂರಜ್ ರೇವಣ್ಣ ಆಗಿರ್ಬೋದು, ಇಬ್ಬರು ಕೂಡ ಜೈಲಿನ ಜೈಲಿನಲ್ಲಿ ವಾಸವನ್ನು ಅನುಭವಿಸ್ತಾ ಇದ್ದಾರೆ. ಸೊ ಒಬ್ಬರು ಪೆಂಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ, ಇನ್ನೊಬ್ಬರು ಸಲಿಂಗಕಾಮ ಆರೋಪದ ಮೇರೆಗೆ ಇವರು ಜೈಲಿನ ಸೇರಿದ್ದಾರೆ. ಸದ್ಯ ಎಚ್ ಡಿ ರೇವಣ್ಣ ಅವರು ಕೂಡ ಸ ಜೈಲಿನಲ್ಲಿದ್ದರು, ಏಕೆಂದರೆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ. ಸೊ ಇದೀಗ ಜಾಮೀನಿನ ಮೇರೆಗೆ ಆಚೆ ಬಂದಿದ್ದಾರೆ. ಸದ್ಯ ಆಚೆ ಬಂದ ನಂತರ ದೇವಸ್ಥಾನಕ್ಕೆ ಹೋಗಿದ್ರಂತೆ. ಸೊ ಈ ಸಂದರ್ಭದಲ್ಲಿ ಅವರು ದೇವಸ್ಥಾನದ ದರ್ಶನವನ್ನು ಮುಗಿಸಿ ಬರಬೇಕಾದ್ರೆ ಮಳೆ ಜೋರಾಗಿರುವುದರಿಂದ ಕಾಲು ಜಾರಿ ಬಿದ್ದಿದ್ದಾರೆ. ಸೊ ಬೆನ್ನಿಗೆ ಸ್ವಲ್ಪ ಪೆಟ್ಟಾಗಿದೆ ಎಂಬುದನ್ನು ಹೇಳಿದರು. ದಿಢೀರ್ ಎಂದು ಆಸ್ಪತ್ರೆ I C ಯುನ ಒಂದು ವಾರ್ಡ್ಗೆ ಕರ್ಕೊಂಡೋಗಿ ಶಿಫ್ಟ್ ಮಾಡಿ ಅಡ್ಮಿಟ್ ಮಾಡಿದ್ದಾರೆ. ಸೊ ಸದ್ಯ ಇದೀಗ ವೈದ್ಯರು ಹೇಳಿರುವುದಂದ್ರೆ ಇದೀಗ ಅವರಿಗೆ ಐದು ತಿಂಗಳ ಕಾಲ ಒಂದು ರೆಸ್ಟ್ ಬೇಕಾಗಿದೆ ಅಂತ ಹೇಳಿದ್ದಾರೆ. ಸದ್ಯ ಇವರು ರಾಜಕೀಯಕ್ಕೆ ಇನ್ನ ಐದು ತಿಂಗಳು ರೆಸ್ಟಲ್ಲಿದ್ದಾರೆ. ರಾಜಕೀಯದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದೀಗ ಅಭಿಮಾನಿಗಳು ತುಂಬ ಬೇಸರವನ್ನು ಹೊರಹಾಕ್ತಾ ಇದ್ದಾರೆ ವೀಕ್ಷಕರು. ಯಾಕೆಂದರೆ ರೇವಣ್ಣ ಅವರು ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅವರಿಂದ ತುಂಬ ಕೆಲಸಗಳು ಆಗಬೇಕಿದೆ. ಸೊ ಹಾಗಾಗಿ ಇವತ್ತು ಅವರನ್ನು ಅವರಿಲ್ಲದೆ ಇದೀಗ ಅವರು ಬೇಜಾರಾಗಿದ್ದಾರೆ, ಅವರ ಏನು ಅವರ ಕಾರ್ಯಕರ್ತರು. ಸೊ ಇವತ್ತು ಏನು ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಹಾಗೆ ಸೂರಜ್ ರೇವಣ್ಣ ಆಗಿರ್ಬೋದು, ಈ ರೀತಿಯ ಒಂದು ಕೆಲಸದಿಂದ ಎಲ್ಲರೂ ಕೂಡ ನೊಂದಿದ್ದಾರೆ ಅಂತಲೇ ಅನ್ಕೋಬೋದು ವೀಕ್ಷಕರೇ. ಸೊ ಇದಕ್ಕೆ ಒಂದು ಒಂದು ಏನೋ ಒಂದು ಕೆಟ್ಟ ಗಳಿಗೆ ಅಂತಲೇ ಅನ್ಸ್ಕೋಬೋದು ಎಚ್ ಡಿ ರೇವಣ್ಣ ಅವರ ಕುಟುಂಬಕ್ಕೆ. ಸೊ ಇವತ್ತು ಈ ರೀತಿಯ ಒಂದು ಸಮಸ್ಯೆ ಆಗಿದೆ. ಸೊ ರೇವಣ್ಣ ಅವರು ಕಾಲ್ಜಾರಿ ಬಿದ್ದಿರುವುದು. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರೇ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಸದ್ಯದ ಪರಿಸ್ಥಿತಿ ಈಗ ಸ್ವಲ್ಪ ಸುಧಾರಿಸ್ಕೊಳ್ಳಿಕ್ಕೆ ಬೇಕಾಗಿದೆ ಐದು ತಿಂಗಳು ಅಂತ ವೈದ್ಯರು ಹೇಳಿದ್ದಾರೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.